ಯಾರು ಏನು ಕೇಳಬಾರ್ದು. ಬಡ ಪಾಯಿಗಳವರು ಅವರೊಬ್ಬರು ಮಾತ್ರ ಇರಬೇಕು, ಅವ್ರ ಮನೇಲಿ ಯಾರು ಆಗಬಾರ್ದು ಅಲ್ವೇನ್ರಿ? ಭಾಳ ಒಳ್ಳೆ ಪ್ರಶ್ನೆ ನಿಮ್ಮದು.
ಅಲ್ಲಿ ಕಾರ್ಯಕರ್ತರು ನಮ್ಮ ಬೇರೆಯವ್ರನ್ನ ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗೋದು, ಮಂಜುನಾಥ್ ಅವ್ರು ಇನ್ನೂ ಎತ್ತರಕ್ಕೆ ಹೋಗೋರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಹೌದಾ? ಈಗ ಏನು ಕೆಳಗಡೆ ಎತ್ರಕ್ಕೆ ಹೋಗಿಲ್ವಾ?
ಅಲ್ಲಲ್ಲ, ಬೇರೆಯವ್ರನ್ನ ಬೆಳೆಸ್ಬೇಕಾಗಿತ್ತು ಅಂತ.
ಬೆಳೆಸ್ಬೇಕಾಗಿತ್ತ? ಸಾಕಷ್ಟು ಬೆಳೆಸಿದ್ದಾರೆ. ನಿಮ್ಮ ಚರ್ಚೆ ಮಾಡ್ತಿರೋದು ನೀವು ಇಲ್ಲ ನೋಡ್ರಿ.
ಅಲ್ಲೇ ಶುರುವಾಗಿದೆ ಚರ್ಚೆ ಅಂತ ಕೇಳೋದು.
ಚರ್ಚೆ ನೋಡಿ, ಪರ ವಿರೋಧ ಇರುತ್ತೆ, ಯಾಕಂದರೆ ಸುಮಾರು ಜನ ಆಕಾಂಕ್ಷಿಗಳಿರ್ತಾರೆ. ಯಾಕೆ ಮಂಜುನಾಥ್ ಅವ್ರಿಗೆ ಯಾಕೆ ಟಿಕೆಟ್ ಕೊಡ್ಸಿದ್ರು? ಅಲ್ಲಿ ಯಾರು ಕಾರ್ಯಕರ್ತರಿಲ್ವಾ? ಹಾಂ, ಅಲ್ಲಿ ಪ್ರಶ್ನೆ ಮಾಡಿದ್ದ ನೀವು ಯಾವತ್ತಾರು ಎತ್ತಿ ಹಿಡಿದಿದ್ದೀರಾ? ಇಲ್ಲ. ಇಲ್ಲೇ ನಮ್ಮ ಜಿಲ್ಲೆಯಲ್ಲೇ ತಗೊಳ್ಳಿ.
ಅಲ್ಲ, ಮಂಜುನಾಥ್ ಅವ್ರಿಗೂ ಟಿಕೆಟ್ ಬೇಡ ಅಂತಾನೂ ಚರ್ಚೆ ಆಗ್ತಾ ಇತ್ತು.
ಏನು
ಮಂಜುನಾಥ್ ಅವ್ರಿಗೆ ಈಗ ಅವ್ರು ಬಿಟ್ಟು ಬೇರೆಯವ್ರಿಗೂ ಕೊಡ್ಬೋದು ಅಂತ ಚರ್ಚೆ ಆಗ್ತಾ ಇದೆ. ಚರ್ಚೆ ಮಾಡಕ್ಕೇನು ಇದು ಆಧಾರ ಬೇಕಾಗಿಲ್ಲ.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನದಡಿಯಲ್ಲಿ ಅವರವರ ಅಭಿಲಾಷೆಗಳನ್ನು, ಅವರವರ ಮಾತುಗಳನ್ನು ವ್ಯಕ್ತಪಡಿಸಲಿಕ್ಕೆ ಸ್ವಾತಂತ್ರ್ಯವಿದೆ, ಇದರಲ್ಲಿ ಯಾವುದೇ ತಕರಾರಿಲ್ಲ. ಆದರೆ ಎಲ್ಲರ ಮನೆಯಲ್ಲೂ ಕೂಡ ಮಕ್ಕಳಿಗೆ, ಪತ್ನಿಗೆ, ತಂಗಿಯರಿಗೆ, ನಾದಿನಿಯರಿಗೆ, ಜೊತೆಗೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅಳಿಯಂದಿರಿಗೆ, ಮಾವಂದಿರಿಗೆ ಎಲ್ಲರಿಗೂ ರಾಜಕೀಯಕ್ಕೆ ಪ್ರವೇಶ ಮಾಡ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದು ಕ್ವೈಟ್ ಎ ಕಾಮನ್ ಥಿಂಗು. ಇದು ಯಾವ ದೊಡ್ಡ ಅಪರಾಧನೂ ಅಲ್ಲ, ಆಮೇಲೆ ಅದು ಯಾವುದೇ ಒಂದು ದೊಡ್ಡ ಹುದ್ದೆನೂ ಅಲ್ಲ. ಅದು ಜನರಿಗೊಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ. ಶಾಸಕರಿಲ್ಲ ಅಲ್ಲಿ, ಶಾಸಕರ ಪರವಾಗಿ ಯಾರಾದರೂ ಒಬ್ಬರು ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಾನಂತೂ ಸಮರ್ಥಿಸ್ಕೊಳ್ತೀನಿ. ಅಮರ್ನಾಥ್ ಅವರು ಕೊಟ್ಟಿದ್ದರಿಂದ ಇನ್ನೊಂದಷ್ಟು ಪಾರದರ್ಶಕವಾಗಿ ಅಲ್ಲಿ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗತ್ತೆ. ಜನ ಅವರ ಕೆಲಸವನ್ನು ಒಪ್ಕೊಳ್ತಾರೆ. ಜನರು ಯಾರು ಇದ್ರ ವಿರುದ್ಧ ಮಾತನಾಡ್ತಿಲ್ಲ. ಬಹಳಷ್ಟು ಜನ ಆಕಾಂಕ್ಷಿಗಳಿರ್ತಾರೆ, ಅವ್ರಿಗೂ ಬೇರೆ ಕಡೆ ಎಲ್ಲಾದರೂ ಇವಾಗ ಸರ್ಕಾರ ಇದೆ, ಅವರು ಕೂಡ ಇಷ್ಟು ದಿನ ಬೇರೆಯವರ ಕುಟುಂಬಗಳಿಗೆ, ನನಗೂ ಕೂಡ ಎರಡನೇ ಬಾರಿ ಜಿಲ್ಲಾ ಪಂಚಾಯತ್ ನಿಂತ್ಕೊಳ್ಳೋದು ಬೇಡ ಅಂತ ಶಾಸಕರು ತಾಕೀತು ಮಾಡ್ತಾಯಿದ್ರು. ಆದರೆ ಮುಖ್ಯಮಂತ್ರಿಗಳು ಇಲ್ಲ, ಅವಳನ್ನೇ ನಿಲ್ಲಿಸ್ಬೇಕಂದಾಗ ಮಾತ್ರ ನಂಗೆ ಅವಕಾಶ ಕೊಟ್ಟಿದ್ದು. ಆ ರೀತಿಯಾದಂಥ ಸಿದ್ಧಾಂತವನ್ನು ಇಟ್ಕೊಂಡು ಬಂದಂಥ ಮಂಜುನಾಥ ಅವರ ಕುಟುಂಬದಲ್ಲಿ ಈ ಸಲ ಅವ್ರ ತಮ್ಮನಿಗೆ ಒಂದು ಅವಕಾಶ ಸಿಕ್ಕಿದೆ. ಇದೇ ಸಾರಾ ಮಹೇಶ್ ಅವರು ಅವ್ರ ತಮ್ಮನಿಗೆ ZP ಕೊಟ್ಟಾಗ ಅಲ್ಯಾರು ಪ್ರಶ್ನೆ, ನೀವಂತೂ ಪ್ರಶ್ನೆ ಮಾಡಲೇ ಇಲ್ಲ. ಆವಾಗ ಅವರ ವಿರೋಧಗಳು ಬರಲಿಲ್ಲ. GT ದೇವೇಗೌಡರ ಮಗನಿಗೇನೆ ನಿಲ್ಲಿಸ್ಕೊಂಡಾಗ ಕೂಡ ಅಲ್ಲೂ ಏನೂ ಗೊತ್ತಾಗಲಿಲ್ಲ. ಆದರೆ ಇಲ್ಲಿ ಈ ರೀತಿಯಾದಂತಹ ವಿಚಾರಗಳು ಬಂದಾಗ ಮಂಜುನಾಥ್ ಅವ್ರ ಕುಟುಂಬ ಏನು ಹೊರತಲ್ಲ, ಅದು ಜನಸೇವೆಗಾಗಿ ನಿಂತಿರೋಂಥ ಕುಟುಂಬ.
ಅಲ್ಲ, ಅದರಲ್ಲಿ ಚರ್ಚೆಯಲ್ಲೂ ಮೇಡಮ್ ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ.
ತನ್ನದೇ
ಮತ್ತೊಂದ್ ಕಡೆ ಏನಂದ್ರೆ ಅಮರ್ನಾಥ್ ಅವರು ಮಂಜುನಾಥ್ ಅವ್ರನ್ನ ಗೆಲ್ಸೋದ್ರಲ್ಲಿ ಸಾಕಷ್ಟು ಪರಿಶ್ರಮ ಪಟ್ಟಿದ್ದು, ಈಗ ತೆರೆಮರೆಯಲ್ಲಿದ್ದವರು ಈಗ ಮುಂಚೂಣಿಗೆ ಬಂದಿದ್ದಾರೆ, ಅದು ಖುಷಿ ವಿಚಾರ ಅಂತ ನಿಮ್ಮ ಅವರೇ ಕಾರ್ಯಕರ್ತರ ಫೇವರ್ ಅಂತ ಮಾತಾಡ್ತಾರೆ.
ಅವರು ಪಕ್ಷದ ಈಗ ನೋಡಿ, ಕಷ್ಟಪಡೋರಿಗೆ, ದುಡ್ದಿರೋರಿಗೆ ಒಂದು ಸಲ ಆದ್ರೂ ಒಂದು ಅವಕಾಶ ಕೊಡಬೇಕಾಗುತ್ತೆ. ಅದೇನು ದೊಡ್ಡ ಹುದ್ದೆ ಅಲ್ಲ, ಏನೋ ಒಂದು ದೊಡ್ಡ ಏನೋ ಇನ್ಕಮ್ ಬರೋ ಅಂಥ ಹುದ್ದೆ ಅಲ್ಲ ಅದು. ಅದೇನು ಒಂದು ಜನರಿಗೆ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಸ್ಥಾನ ಅಷ್ಟೇ ಅದು. ಹಂಗಾಗಿ ಏನೋ ಒಂದು ಟಿಕೆಟ್ ಕೊಟ್ಟು MLAನೋ MPನೋ MLCನೋ ಮಾಡಿಬಿಟ್ಟಿಲ್ಲ ಅವರು. ಜಸ್ಟ್ ನಾಮಿನೇಷನ್ ಮಾಡಿರೋ ಅಂಥ ಒಂದು, ಈಗ KDP ಸದಸ್ಯರು ಮಾಡ್ಬೋದಿತ್ತು, ಆಶ್ರಯ ಸಮಿತಿ ಯೋಜನಾ ಅಧ್ಯಕ್ಷರು ಮಾಡ್ಬೋದಿತ್ತು. ಏನೋ ಇದೊಂದು ಅವಕಾಶ ಇತ್ತು, ಹಂಗಾಗಿ ಕೊಟ್ಟಿದ್ದಾರೆ. ಬಿಟ್ಟರೆ ಜನರು, ನಾನು ಮಾತನಾಡ್ದಂಗೆ ನನಗೆ ಗೊತ್ತಿರೋಂಗೆ ಹುಣಸೂರಿನ ಜನರೆಲ್ಲ ಭಾಳ ಖುಷಿಪಟ್ಟಿದ್ದಾರೆ. ದೂರದಿಂದ ಅಮರ್ನಾಥ್ ಅವರ ಕೆಲಸವನ್ನು ಗಮನಿಸಿದಂಥವ್ರು, ಅವರು ಪಕ್ಷದ ತೆರೆಮರೆಯಲ್ಲಿ ಇದ್ಕೊಂಡು ಸಾಕಷ್ಟು ಅವಕಾಶಗಳಿದ್ವು. ಅವರೇ ಕಾರ್ಪೊರೇಷನ್ಗೆ ನಿಂತ್ಕೋಬೋದಿತ್ತು, ಟಿಕೆಟ್ ತೊಗೊಂಡು ZPಗೆ ನಿಂತ್ಕೋಬೋದಿತ್ತು. ಆದರೆ ತೆರೆಮರೆಯಲ್ಲಿ ಇದ್ಕೊಂಡು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದರು, ಅಣ್ಣನಿಗೆ ಸಪೋರ್ಟ್ ಮಾಡ್ಕೊಂಡು ಬಂದರು. ಇವತ್ತು ಅಮರ್ನಾಥ್ ಅವ್ರಿಗೆ ಇಂಥ ಸ್ಥಾನ ಸಿಕ್ತು, ಒಂದು ಸಣ್ಣ ಸ್ಥಾನ ಅದು, ಅದೇನು ದೊಡ್ಡ ಹುದ್ದೆ ಇಲ್ಲ. ನನಗೂ ಒಂದು ಸಮಾಧಾನ ಆಗ್ತದೆ. ಪಕ್ಷಕ್ಕಾಗಿ ಹಗಲಿರುಳು ದುಡ್ದಿದಾರಲ್ಲ ಕಾರ್ಯಕರ್ತರ ರೀತಿ ಅವರು ಪಕ್ಷವನ್ನು ಕಟ್ಟಿದ್ದಾರೆ ಹುಣಸೂರಿನಲ್ಲಿ. ಆ ಬೇರೆ ಅವ್ರಿಗೆ ಯಾರ್ಯಾರೋ ಈ ರೀತಿ ಆರೋಪ ಮಾಡ್ತಾರೋ ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡಿದಾಗ ಪಕ್ಷ ಸಂಘಟನೆ ಇರ್ಬೋದು, ಪಕ್ಷಕ್ಕಾಗಿ ದುಡ್ದಿರ್ತಕ್ಕಂಥ ಪ್ರಾಮಾಣಿಕತನೇ ಇರ್ಬೋದು, ಅದರಲ್ಲಿ ಅಮರನಾಥ್ ಅವ್ರು ಮುಂದೆ ನಿಲ್ತಾರೆ. ಹಂಗಾಗಿ ಈ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಸಮಂಜಸವಾಗಿದೆ ಅಂತ ನಾನು ಭಾವಿಸ್ತೇನೆ.
ಮೇಡಮ್, ಬೇರೆ ಬೇರೆ ಸಮುದಾಯದ ಸಣ್ಣ ಪುಟ್ಟ ಬೇರೆ ಬೇರೆ ಸಮುದಾಯದ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೇರೆ ಬೇರೆ ನಿಮ್ಮ ಸಮುದಾಯ, ಎಲ್ಲ ಸಮುದಾಯದವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ಕೆಲವು ಸಮುದಾಯದಲ್ಲಿ ಯಾವುದೇ ಜನಪ್ರತಿನಿಧಿಯಾಗಿ ಯಾವುದು ಕೊಟ್ಟಿಲ್ಲ. ಬೇರೆ ಬೇರೆ ಸಮುದಾಯದ ನಿಷ್ಠಾವಂತ ಕಾರ್ಯಕರ್ತರಿಗೆ ತಾವು ಯಾವ ರೀತಿ ನ್ಯಾಯ
ಈಗ ನಮ್ಮಲ್ಲಿ ಗ್ಯಾರಂಟಿ, ನಾನೀಗ ಉಪಾಧ್ಯಕ್ಷಳಾಗಿ ಇವತ್ತು ರಾಜಕೀಯವಾಗಿ ಮಾತನಾಡ್ತಾ ಇದ್ದೀನಿ.
ರಾಜಕೀಯವಾಗಿ?
ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ನಾನಿವತ್ತು ಉಪಾಧ್ಯಕ್ಷಳಾಗಿ ಮಿನಿಸ್ಟರ್ ಸ್ಟೇಟ್ ರ್ಯಾಂಕಲ್ಲಿ ಇವತ್ತು ನಾನು ಬಂದು ಇಲ್ಲಿ ಕೂತಿದ್ದೀನಿ. ನನ್ನನ್ನು ಒಬ್ಬ ಮಂತ್ರಿ ಸ್ಥಾನದಲ್ಲಿ ಇವತ್ತು ರಾಜ್ಯ ಮಂತ್ರಿ ಸ್ಥಾನದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಿಮ್ಮ ಪ್ರಶ್ನೆಗೆ ನಾನು ನೇರವಾಗಿ ಉತ್ತರ ಕೊಡ್ತೀನಿ. ನಿಜವಾಗ್ಲೂ ಸಾಮಾಜಿಕ ನ್ಯಾಯ ಏನಾದರೂ ನೀವು ನೋಡ್ತೀರಾ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಅದಕ್ಕೆ ನಾನೇ ಉತ್ತಮ ಉದಾಹರಣೆ. ಒಬ್ಬ ಮಹಿಳಾ ಅಧ್ಯಕ್ಷ ಕೆಲಸ ಮಾಡಿದೆ ನಾನು, ಒಂದು ಸಮುದಾಯವನ್ನು ಅಲ್ಲಿ ಪ್ರತಿನಿಧಿಸ್ತಾ ಇದ್ದೆ ನಾನು. ಹಾಗೆಯೇ ಗ್ಯಾರಂಟಿಯಲ್ಲಿ ಇವತ್ತು ಸಾಕಷ್ಟು ಸಾವಿರಾರು ಜನಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಡ್ತೀವಿ, ಉಪಾಧ್ಯಕ್ಷರಾಗಿ, ಸದಸ್ಯರುಗಳಾಗಿ, ಜಿಲ್ಲೆನಲ್ಲಿ, ತಾಲೂಕಿನಲ್ಲಿ ಪ್ರತಿಯೊಂದು ಜಾತಿಗೂ ಮತ್ತು ಅದರಲ್ಲೂ ಮಹಿಳೆಯರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇದರಲ್ಲಿ ನಾನು ಒಪ್ಕೊಳ್ಳೋದೇ ಇಲ್ಲ, ಅನ್ಯಾಯ ಆಗೇ ಇಲ್ಲ. ಇನ್ನೂ ಬೇಕಿದ್ರೆ BJPನಲ್ಲಿ, JDSನಲ್ಲಿ ನೋಡಿ, ಕುಟುಂಬ ಏನೋ ರಾಜಕಾರಣ ಅಂದ ತಕ್ಷಣ ಮೊದಲನೇನಲ್ಲಿ ನಿಲ್ಲೋದೇ JDS. ಅದರಲ್ಲೂ ದಲಿತರಿಗೆ ಅಥವಾ ಭಾಳ ಸಣ್ಣ ಸಣ್ಣ ಜಾತಿಯವ್ರಿಗೆ ಅವಕಾಶನೇ ಕೊಡದೇ ಇರ್ತಕ್ಕಂಥದ್ದು ಏನಾದರೂ ಇದ್ದರೂ ಕೂಡ ಅವರು ಮತ್ತು BJP ಅವರೆಲ್ಲ ಬಿಟ್ಟರೆ ಕಾಂಗ್ರೆಸ್ನಲ್ಲಿಲ್ಲ.
ನಿಮ್ಮ ಪಕ್ಷದಲ್ಲೇ ದೊಡ್ಡದಾಗೇ ಐತೆ ಮೇಡಮ್, ನೆಹರು ಕ್ಲಾಸ್ನಲ್ಲಿ.
ಏನಿದೆ
ನೆಹರು ಕಾಲದಿಂದ ಕುಟುಂಬ ರಾಜಕಾರಣ ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿದೆ. ಅದ್ರ ಬಗ್ಗೆ ನೀವು ಮಾತನಾಡಿ.
ಒಂದೊಂದು ಸಲ ಅದನ್ನೇನು ಸಮರ್ಸ್ಕೊಳ್ತೀನಿ ನಾನು ಇವಾಗ. ಹೌದು, ಏನು ದೊಡ್ಡದ ವಿಚಾರ ಅಲ್ಲ ಅದು.
ಬರೀ ಬಿಜೆಪಿ ಜೆಡಿಎಸ್ ಹೇಳ್ತೀರಿ, ಕಾಂಗ್ರೆಸ್ ಕಾರ್ಯಕರ್ತರು
ನಾನು ಆರೋಪ ಮಾಡಲೇ ಇಲ್ಲ, ಈ ಪ್ರಶ್ನೆ ಆರೋಪ ಮಾಡೇ ಇಲ್ಲ ನಾನು. ಇದು ಕ್ವೈಟ್ ಕಾಮನ್ ಅಂತ ಹೇಳ್ಬಿಟ್ಟೆ ನಾನು. ಈಗ ನೀವು ಕೇಂದ್ರದಿಂದ ಇಲ್ಲಿವರೆಗೂ ತಗೊಂಡ್ರು ಕೂಡ ಎಲ್ಲ ಅವ್ರ ಮಕ್ಕಳೇ ಇರ್ತಾರೆ, ಅವ್ರದ್ದೇ ಕುಟುಂಬದವರೇ ಇರ್ತಾರೆ, ಎಲ್ಲ ಪಕ್ಷದಲ್ಲಿದೆ.
ಎಲ್ಲ ಪಕ್ಷಗಳು ಅಂತಲ್ಲ, ಎಲ್ಲ ಪಕ್ಷಗಳು
ನಾನು ಆರೋಪ ಮಾಡಲಿಲ್ಲ, ನೀವೇ ಆರೋಪ ಮಾಡಿದ್ದು. ಅಮರ್ನಾಥ್ ಅವ್ರಿಗೆ ಕೊಟ್ರಿ ಮತ್ತೆ ಅಂತ ನೀವು ಮಾಡಿದ್ದು ಬಿಟ್ಟರೆ ಇದನ್ನು ಒಪ್ಕೊಬಿಡ್ಬೇಕು ನಾವು.
ಇಲ್ಲ, ನಾನ್ ಮಾಡಿಲ್ಲ, ಅಲ್ಲ ನಾವು ಮಾಡಿಲ್ಲ, ಕಾರ್ಯಕರ್ತರು ಮಾಡ್ತಾರೆ.
ನೀವೇ ಯಾರೋ ಪ್ರಶ್ನೆ ಕೇಳಿದ್ದು ಅಂದರೆ ನೀವೇ ಅವರ ಒಂದು ಧ್ವನಿಯಾಗಿ ಪ್ರಶ್ನೆ ಮಾಡಿದ್ದು. ನಾನು ಮಾಡೇ ಇಲ್ಲ, ನಾನು ಒಪ್ಕೊಂಡಿದ್ದೀನಿ. ಈಗ ಹೆಂಗೆ ಅವ್ರ ಅಳಿಯನ್ನು ನಾವು ಪಾರ್ಲಿಮೆಂಟಿಗೆ ಕರ್ಕೊಂಡು ಹೋಗಿದ್ದೀವಿ.
ಅಮರ್ನಾಥ್ ಅವರಾದ್ರೂ ಓಕೆ, ರಾಜನಾಥ್ ಆದ್ರೂ ಓಕೆ ಮೇಡಮ್, ನಮ್ಗೇನು ಅಬ್ಜೆಕ್ಷನ್ ಇಲ್ಲ.
ಸೊ
ಕಾರ್ಯಕರ್ತರು ವಲಯದಲ್ಲಿ ಈ ತರ ಚರ್ಚೆ ಆಗ್ತಾ ಇದೆ ಅಂತ ಕೇಳಿದ್ದು.
ಹುಣಸೂರಿನಲ್ಲಿ ಕಾರ್ಯಕರ್ತರಿಗೆ, ಹುಣಸೂರು ತಾಲೂಕಿನಲ್ಲಿ ಕಾರ್ಯಕರ್ತರಿಗೆ ಕೊಟ್ಟಂಥ ಮನ್ನಣೆ ಯಾವ ತಾಲೂಕಿನಲ್ಲೂ ಕೊಟ್ಟಿಲ್ಲ.
ಯಾರಾದ್ರೂ ಓಕೆ, ನಮ್ಗೇನು.
ಶಾಸಕರಾದಂಥ ಮಂಜುನಾಥ್ ಅವರು ಆ ವಿಚಾರದಲ್ಲಿ ಬಹಳ ಬಹಳ ಅಂದರೆ ನಿಷ್ಕೃಷ್ಟವಾಗಿ ಅವರು ನ್ಯಾಯವನ್ನು ಕೊಡಲಿಕ್ಕೆ ಹೋರಾಡಿದಂಥವ್ರು. ಇನ್ಫ್ಯಾಕ್ಟ್ ನಾನು ಎರಡನೇ ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯಳಾದೆ. ಆವಾಗ ಕೂಡ ನನಗೆ ಸ್ಥಾಯಿ ಸಮಿತಿ ಅಧ್ಯಕ್ಷಳಾಗೋ ಅವಕಾಶ ಬಂದಿತ್ತು. ಇಲ್ಲ, ಈ ಸಲ ನಿನಗೇನು ಬೇಡಮ್ಮ, ನಾನು ಬೇರೆಯವ್ರು ಕೊಡಬೇಕಂತ ಹುಣಸೂರಿನಲ್ಲೇ ಗೆದ್ದಿದ್ದಂತಹ ಇಬ್ಬರಿಗೆ ಅವಕಾಶ ಮಾಡಿಕೊಟ್ಟೆ. ರಾಜಣ್ಣನ ಹೆಂಡ್ತಿ, ರಾಜಣ್ಣ ಬಂದರು, ರಾಜಕೀಯಕ್ಕಾಗಿ ಬಂದರು, ಉಪಯೋಗ ಮಾಡಿಕೊಂಡು ಮತ್ತೆ ಓಡೋದ್ರು ಬೇರೆ ಪಕ್ಷಕ್ಕೆ. ಅವ್ರ ಹೆಂಡ್ತಿನ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮಾಡಿದರು. ಗೊತ್ತಾ ನಿಮಗೆ ಅದು? ಇದು ಅವರ ಬದ್ಧತೆ. ಸಾಮಾಜಿಕ ನ್ಯಾಯದ ಬಗ್ಗೆ ಅವ್ರ ಮುಂದೆ ನಾವು ಏನು ಮಾತನಾಡೋಕ್ಕಾಗೋದಿಲ್ಲ, ಬೆರಳು ತೋರಿಸೋದಿಲ್ಲ.
ಮಹಿಳೆ ವಿಚಾರದಲ್ಲಿ ಅಮೆರಿಕ ಮತ್ತೆ ಈ ಭಾರತನ ಇದು ಮಾಡಿದ್ರಿ, ಆದ್ರೆ ದೊಡ್ಡಣ್ಣ ಅನ್ನೋ ರಾಷ್ಟ್ರದಲ್ಲಿ ಇದುವರೆಗೂ ಕೂಡ 50 ಇಷ್ಟು ವರ್ಷ ಆದ್ರೂ ಕೂಡ ಮಹಿಳೆ ಅಧ್ಯಕ್ಷನೇ ಆಗಿಲ್ಲ.
ಎಲ್ಲಿ ಎಲ್ಲಿ
ನಮ್ದು 50 ವರ್ಷ ಹಿಂದೆನೆ ಇಂದಿರಾ ಗಾಂಧಿ ಪ್ರಧಾನಿ ಆದ್ರು, ಪ್ರತಿಭಾ ಪಾಟೀಲ್ ಇರ್ಬೋದು,
ಎಲ್ಲಿ ಅಂತ ಗೊತ್ತಾಗಲಿಲ್ಲ.
ಎಲ್ಲಿ ಎಲ್ಲಿ
ಅಮೆರಿಕಕ್ಕೆ ಹೋಲಿಕೆ ಮಾಡೋರಲ್ಲ ನೀವು ಇಂಡಿಯಾನನ್ನು ಹೋಲಿಕೆ ಮಾಡ್ಲೇಬೇಡಿ ನೀವು ಅಂತ. ಯಾಕಂದ್ರೆ ನಮ್ದು ದೊಡ್ಡ ಡೆಮಾಕ್ರಸಿ, ಇಲ್ಲಿ ಆಗ್ಲೇ ಪ್ರಧಾನಿ ರಾಷ್ಟ್ರಪತಿ ಎಲ್ಲರೂ ಆಗೋಗಿದ್ದಾರೆ. ಅಮೆರಿಕದಲ್ಲಿ ಇದುವರೆಗೂ ಕೂಡ ಮಹಿಳೆ ಮಹಿಳೆ ಆಗಕ್ಕೆ ಸಾಧ್ಯನೇ ಆಗಿಲ್ಲ.
ಈಗ ನಡೀತಾ ಇದೆ ಅಲ್ಲಿ. ಹೌದು,
ವಿಶೇಷ ಇಂಡಿಯನ್ ಮಹಿಳೆಯನ್ನ ಮಾಡ್ತಾ ಇದ್ದಾರೆ ಅಂತ.
ವಿಶೇಷ ಅವರು ಕೂಡ ಭಾರತದ ಮೂಲದವರು ಅಂತ ಒಂದು ಖುಷಿ ಕಣ್ರಿ.
ಭಾರತದ ಒಬ್ಬ ಮಹಿಳೆ.
ಮೇಡಮ್, ಗ್ಯಾರಂಟಿ ಸ್ಕೀಮ್ಗಳಿಂದ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋ ಆರೋಪ ಕೂಡ ಇದೆ.
ಅವೆಲ್ಲ ಬರೀ ಮಾತಿಗೆ ಸೀಮಿತ.
ನೀವು ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಕ್ಷೇತ್ರ ಮೊದಲ ತರ ಡೆವಲಪ್ ಆಗ್ತಾ ಇಲ್ಲ, ರೋಡ್
ಹೊಟ್ಟೆ ಕಿಚ್ಚು.
ಆಮೇಲೆ ಅನುದಾನ ಬರ್ತಾ ಇಲ್ಲ ಅಂತ ಮೇಡಮ್, ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ.
ಇರ್ಲಿ, ಮೂಲ ಸೌಕರ್ಯಗಳಿಗೆ ಹೆಚ್ಚು
ಸರ್ ಒಬ್ರು ಹೇಳಿ, ಇದು ಯಾಕೋ ಎಕೋ ಹೊಡೀತದೆ ಮತ್ತು ಶೆಕೆ ಬೇರೆ ನಿಮ್ಮ ಹಾಲು, ಆಯಿತಾ?
ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ ಅಂತ
ಮೂಲ ಸೌಕರ್ಯಗಳು ಹೆಚ್ಚು ಹೆಚ್ಚು ಆಗ್ತಾ ಇಲ್ಲ, ಮೂಲ ಸೌಕರ್ಯಗಳಿಗೆ ಹೆಚ್ಚು ಒತ್ತು ಆಗ್ತಾ ಇಲ್ಲ ಅಂತ.
ಗ್ಯಾರಂಟಿಗಳು ಇವತ್ತು ಬಡವರ ಕಲ್ಯಾಣದ ಒಂದು ಅಭಿವೃದ್ಧಿಗೆ ಸಹಕಾರ ಆಗಿದೆ. ಇದು ನಾನು ಹೇಳ್ತಾ ಇಲ್ಲ, ಒಂದು ಅಂತಾರಾಷ್ಟ್ರೀಯ ಒಂದು ಸಂಸ್ಥೆ ಇದರಲ್ಲಿ ಅಧ್ಯಯನ ಮಾಡಲಿಕ್ಕೆ ಬಂದಿತ್ತು. ನನ್ನನ್ನು ಅವರು ಕಾಂಟ್ಯಾಕ್ಟ್ ಮಾಡಿದರು. ನಮ್ಮ ಗ್ಯಾರಂಟಿಗಳ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕರ್ನಾಟಕ ರಾಜ್ಯದ 5 ಗ್ಯಾರಂಟಿಗಳು ಅಷ್ಟು ಸದ್ದು ಮಾಡ್ತಾ ಇದ್ದಾವೆ.
ಅಷ್ಟೇ ಅಲ್ಲ, ನಮ್ಮನ್ನು ನೋಡೇನೆ ಅವರು ಎದುರುಕೊಂಡು ಅವರು ಚುನಾವಣೆಯಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು ಯಾರೋ? ಪ್ರಧಾನಮಂತ್ರಿ ಮೋದಿಯವರು. ಗ್ಯಾರಂಟಿಗಳು ಉಳ್ಳವ್ರಿಗೆ ಕೊಡಬೇಕಂತ ಮಾಡಿದ್ದಲ್ಲ, ಯಾರಿಗೆ ಅವಶ್ಯಕತೆ ಇದೆ ಅವರು ಕೊಡಬೇಕಂತ ಮಾಡಿರೋದು. ಉಳ್ಳವ್ರು ಏನಾದರೂ ಅದನ್ನು ತಗೊಳ್ತಾ ಇದ್ದರೆ ಖಂಡಿತ ಅವ್ರಿಗೆ ಅವಕಾಶವನ್ನು ಕೊಡಬೇಕು ನಾವು. ಬೇಡ ನಮಗೆ ನಮ್ಮ ಹತ್ರ ಇದೆ, ಯಾರಿಗಿಲ್ಲ ಅವ್ರಿಗೆ ಕೊಡಿ ಅನ್ನೋದು ಒಂದು ಅವಕಾಶ. ಹೆಂಗೆ ಈಗ ಸಬ್ಸಿಡಿ ಬಿಡಿ ಅಂತಂದರು, ಮೋಸದೊಂದು ಉಜ್ವಲ ಬಂತಲ್ಲ, ಗ್ಯಾಸ್ ಸಬ್ಸಿಡಿ ಬೇಡ ಅಂದರೆ ಒಂದು ನಂಬರ್ ಒತ್ಬಿಟ್ರೆ ಸಬ್ಸಿಡಿ ಕಟ್ಟು. ಗೊತ್ತಿಲ್ಲದೆ ಪಾಪ ಬಡವರು ಒತ್ಬಿಟ್ಟು ಸಬ್ಸಿಡಿ ಕಟ್ಟಾಗ್ಬಿಟ್ಟಿದೆ ಅವ್ರಿಗೆ, ಅವ್ರು ಕಟ್ಟಬೇಕಾಗಿ ಬಂದ್ಬಿಟ್ಟಿತ್ತು ಅವಾಗ. ಅದು ನನ್ನ ಹತ್ರ ಸಮಸ್ಯೆ ಬಂದಿತ್ತು. ಗ್ಯಾರಂಟಿಗಳ ಬಗ್ಗೆ ನಾನು ಮಾತನಾಡಬೇಕಾದ್ರೆ ಬಹಳ ಒಂದು ದೊಡ್ಡ ಒಂದು ಚರ್ಚೆ ಆಗಬೇಕು, ಇದು ಜನರ ಮಧ್ಯೆ ಚರ್ಚೆ ಆಗಬೇಕು. ನಾನೊಬ್ಬ ಉಪಾಧ್ಯಕ್ಷಳಾಗಿ ಬಹಳ ಜವಾಬ್ದಾರಿಯುತ ಸ್ಥಾನದಲ್ಲಿ ಇವತ್ತು ಕೂತಿದ್ದೀನಿ, ಇದರ ಅನುಷ್ಠಾನವನ್ನು ನೋಡ್ತಾ ಇದ್ದೀನಿ. 5 ಗ್ಯಾರಂಟಿಗಳು ಕೂಡ ಯುವಕರಿಗೆ, ಮಹಿಳೆಯರಿಗೆ, ಬಡವರಿಗೆ, ಪ್ರತಿಯೊಂದು ವರ್ಗದವ್ರಿಗೂ ಕೂಡ ಇದು ಒಂದು ರೀತಿ ದಾರಿದೀಪವಾಗಿದೆ. ಇವತ್ತು ನಮ್ಮಲ್ಲಿ ಬಹಳ ಸಕ್ಸಸ್ ಸ್ಟೋರಿಗಳಿದ್ದಾವೆ. ಇವತ್ತು ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡಿದ್ದೊಂದು ಕತೆ ಇರ್ಬೋದು, ಅಥವಾ ಊರಿಗೆ ಸಿಹಿ ಊಟವನ್ನು ಹಾಕಿದಂಥ ಅಜ್ಜಿ ಕತೆ ಇರ್ಬೋದು, ಸೊಸೆಗೆ ಅಂಗಡಿಯನ್ನು ಹಾಕ್ಕೊಟ್ಟಂಥ ಒಬ್ಬ ಮಹಿಳೆ ಕತೆ ಇರ್ಬೋದು. ಆ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಇದೇ ರೀತಿ ಯಶೋಗಾಥೆಗಳಿದ್ದಾವೆ. ನಾವು ಆ ಫಲಾನುಭವಿಗಳನ್ನು ಕೇಳಿದಾಗ ಮಾತ್ರನೇ ಅದ್ರ ಬಗ್ಗೆ ನಮ್ಗೆ ಅರಿವಾಗ್ತಕ್ಕಂಥದ್ದು. ಶಾಸಕರುಗಳು ಏನು ಮಾತಾಡ್ತಿದ್ದಾರೋ ಗೊತ್ತಿಲ್ಲ, ಇವಾಗ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಗ್ಯಾರಂಟಿಗಳು ಬಹಳ ಅತ್ಯವಶ್ಯಕವಾಗಿದ್ದಾವೆ. ಇದು ಸುಮ್ಮನೆ ರಾಜಕೀಯವಾಗಿ ಚುನಾವಣೆ ಕೊಟ್ಟದ್ದಲ್ಲ, ಹಾಗಾಗಿ ನಾವು ಇದನ್ನು ಮುಂದುವರಿಸ್ತೀವಿ ಅನ್ನೋದನ್ನು ಸಾರಾಸಗಟಾಗಿ ಎಲ್ಲ ಆರೋಪಗಳನ್ನು ತಳ್ಳಾಕಿ ಹೇಳಿದ್ದಾರೆ.
ಬಹುತೇಕ ಸಂಪನ್ಮೂಲನ ಈಗ ಗ್ಯಾರಂಟಿ ಯೋಜನೆ ಬಳಸ್ಕೊಳ್ತಿದ್ದಾರೆ.
56,000 ಕೋಟಿ
ಅದೇ ಈಗ ಅದರ ಏನಾಯ್ತಂದ್ರೆ ಬೇರೆ ಈಗ ರಸ್ತೆ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗಳಿಗೆ ದುಡ್ಡು ಸಾಕಾಗ್ತಾ ಇಲ್ಲ ಅಂತ. ಈಗ ನೋಡಿ, ಈಗ ದಸರಾ ಅಂತ ಬಂದ್ರೆ
ಇದೇ BJP ನೋಡಿ. ಮುನಿರತ್ನ ಅವ್ರ ಮೇಲೆ ಒಂದು ಆರೋಪ ಇತ್ತು, 40% ಕಮಿಷನ್ ತಗೊಳ್ತಾನೆ ಇವರು ಮಾತಾಡ್ತಾ ಇರ್ತಕ್ಕಂಥದ್ದು. ಆ ಆಡಿಯೋದಲ್ಲಿ ಕಮಿಷನ್ನ ಕೇಳ್ತಾ ಇದ್ರು ನೋಡಿ. ಅಷ್ಟು 40% ಕಮಿಷನನ್ನು ನೀವು ಕೂಡಾಕೊಂಡು ಬಡವ್ರಿಗೆ ಕೊಡ್ತಕ್ಕಂಥ ದಾರಿ ಹುಡುಕಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು. ಹಾಗಾಗಿ ಎಲ್ಲೋ ಹೊಟ್ಟೆ ತುಂಬಿದವರ ಜೇಬಿಗೆ ಸೇರ್ತಾ ಇದ್ದಂತಹ ಒಂದು ಹಣವನ್ನು ತಗೊಂಡೋಗಿ ಇವತ್ತು ನಾವು ಬಡವ್ರಿಗೆ ಕೊಡ್ತಾ ಇದ್ದೀವಿ. ನಿಮಗೆ ನಿಜಕ್ಕೂ ಕೂಡ ಅನ್ನಭಾಗ್ಯ ಕಾರ್ಯಕ್ರಮ ಇರಲಿಲ್ಲ ಅಂದಿದ್ರೆ ಕೋವಿಡ್ ಸಮಯದಲ್ಲಿ ಎಷ್ಟು ಸಾವನ್ನು ನಾವು ಹಸಿವಿನಿಂದ ನೋಡ್ತಾ ಇದ್ವೋ ಗೊತ್ತಿಲ್ಲ ನಮ್ಮ ರಾಜ್ಯದಲ್ಲಿ. ಅವತ್ತು ಒಬ್ರಿಗೊಬ್ರು ನೋಡೋಕ್ಕಾಗ್ತಿರ್ಲಿಲ್ಲ, ಒಂದು ಅಂಗಡಿ ತೆಗ್ದಿರಲಿಲ್ಲ. ಆದರೆ ಅವತ್ತು ಕಾಪಾಡಿದ್ದೆ ಅನ್ನಭಾಗ್ಯದಂಥ ಒಂದು ಸ್ಕೀಮು. ಇವತ್ತು ನಾನು ಅನುಷ್ಠಾನ ಪ್ರಾಧಿಕಾರದ ವತಿಯಿಂದ ಪ್ರಥಮ ಸಭೆಯನ್ನು ಈ ವಾರದಲ್ಲಿ ಮಾಡ್ತಾ ಇದ್ದೇನೆ. ಪತ್ರಕರ್ತ ಮಿತ್ರರು ದಯವಿಟ್ಟು ಗಮನಿಸಬೇಕು. ಈ ವಾರ ನಾನು ಮೊದಲ ಸಭೆಯನ್ನು ಮೈಸೂರಿನಲ್ಲಿ ಮಾಡ್ತಾಯಿದ್ದೀನಿ. ನನ್ನ ಟೂರ್ ಪ್ರೋಗ್ರಾಮನ್ನು ಕೊಡ್ತಾಯಿದ್ದೀನಿ. ಯಾಕಂದರೆ ಇಷ್ಟು ದಿನ ಅವ್ರಿಗೂ ನಾನು
ಮೇಡಮ್, ಈಗ 40% ಇದೆ ಅಂತ ಆಯ್ತು ಅಂದ್ರೆ ಮುನಿರತ್ನ ಡಿಮ್ಯಾಂಡ್ ಮಾಡ್ತಾರೆ.
ಇವಾಗಿಲ್ಲ. ಅದನ್ನೇ BJP ಸರ್ಕಾರದಲ್ಲಿ ಇದ್ದಂಥದ್ದನ್ನೇ ಕಿತ್ತು, ಅದಕ್ಕೆ ತಾನೇ ಜನ ಅವ್ರನ್ನ ಮನೆ ಕಳಿಸಿದ್ದು.
ಮುನಿರತ್ನ ಡಿಮ್ಯಾಂಡ್ ಮಾಡಿದ್ದಾರೆ ರಾಜ್ಯದಲ್ಲಿ, ಈಗಲೂ ಅದು
BJP ಶಾಸಕರು ಡಿಮ್ಯಾಂಡ್ ಮಾಡಿರೋದು. ನೋಡಿ, ವಿಷಯಾಂತರ ಮಾಡಿದ್ರೆ ಏನೂ ಅರ್ಥ ಇಲ್ಲ. ನಾವು ಕರಪ್ಷನ್ನ ತಡಿಬೇಕು, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು. ಈ ದೇಶ ಕಂಡಂಥ ಅತ್ಯಂತ ಪ್ರಾಮಾಣಿಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಅವ್ರನ್ನ ಭಾಳ ಹತ್ರದಿಂದ ನೀವು ಥರನೇ ನೋಡ್ಕೊಂಡು ಬಂದಿದ್ದೀನಿ. ಅವ್ರು ಯಾವುದೇ ಆಸ್ತಿಗಳನ್ನು ಅಥವಾ ಸಾಕಷ್ಟು ದುಡ್ಡುಗಳನ್ನೇನು ಮಾಡಿಟ್ಟಿಲ್ಲ ಅವರು. ಈಗ ಒಂದು ಮನೆ ಕಟ್ಸ್ಕೊತಾ ಇದ್ದಾರೆ. ಪಾಪ ನನಗೆ ಎಷ್ಟು ನೋವಾಗತ್ತೆ ಅಂದರೆ, 14 ಸೈಟ್ ಬಗ್ಗೆ ಅವ್ರಿಗೆ ಅಷ್ಟೊಂದು ಗಮನಕ್ಕಿತ್ತೋ ಇಲ್ವೋ ಅನ್ನೋದು ಇವಾಗ ಒಂದು ಪ್ರಶ್ನೆ ಆಗೋಗಿದೆ. ಅವ್ರ ಗಮನಕ್ಕಿದ್ರೆ ಖಂಡಿತ ಅವರು ಅದನ್ನು ಮಾಡಲಿಕ್ಕೂ ಬಿಡ್ತಾ ಇರಲಿಲ್ಲ.
ಎಲ್ಲ ಕಾಂಗ್ರೆಸ್ ಅವರೇ ಹಾದಿ ತಪ್ಪಿಸ್ತಿದ್ದಾರೆ ಅಂತ ಅನ್ಸಲ್ವಾ ಮೇಡಮ್? ಇಷ್ಟೆಲ್ಲ ಆಗ್ಬಿಟ್ಟು ಬಿಲ್ ಬೆಳಗಾದ್ರೆ ಅಲ್ವಾ?
ಈ ವಿಚಾರನ ಮುಂದಿಟ್ಕೊಂಡು ಬೇರೆಯವರು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇಲ್ವಾ?
ಏನೇ
ಮುನಿರತ್ನ ಮುಂದಿಟ್ಕೊಂಡು
ತನಿಖೆ ಮಾಡ್ಕೊಂಡು.
ಆಗಲಿ ಒಂದು ಭಗವಂತನ ಒಂದು ಕೋರ್ಟ್ ಅಂತ ಇರುತ್ತೆ.
ಬೇರೆಯವರು ತಪ್ಪಿಸ್ಕೊಳ್ಳೋಕೆ.
ಸತ್ಯಾಸತ್ಯತೆ ಭಗವಂತನ ಗೊತ್ತಿದೆ. ಆ ಒಂದು ಸತ್ಯವನ್ನು ಭಗವಂತ ಗೊತ್ತಿದೆ. ಸಿದ್ದರಾಮಯ್ಯನವರು ಎಷ್ಟು ಶುದ್ಧ ಹಸ್ರು, ಒಂದು ಕಪ್ಪು ಚುಕ್ಕಿ ಅಲ್ಲದೆ ಅವರು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡಿದ್ದೇವೆ. ಅವ್ರು ಮನಸ್ಸು ಮಾಡಿದರೆ ಕಳೆದ 5 ವರ್ಷದಲ್ಲಿ ಎಷ್ಟು ಮಾಡ್ಬೋದಿತ್ತು ರೀ. ಈಗ ಬೇರೆಯವ್ರದ್ದು ಆಸ್ತಿಗಳನ್ನ ಲೆಕ್ಕ ಹಾಕಿ ಎಷ್ಟಾಗಿದೆ ಎಷ್ಟಿದೆ ಅಂತೇಳಿ ಅವ್ರು ಬಂದಾಗ ಎಷ್ಟಿತ್ತು. ಸಿದ್ದರಾಮಯ್ಯನವರು ಅಂಥದ್ದೆಲ್ಲ ಆಸೆ ಪಟ್ಟವರಲ್ಲ. ಪಾಪ ಅವ್ರಿಗೇನಂದು ಒಂದು ಆಸೆ ಅಂದರೆ ಮಧ್ಯಾಹ್ನದೊಂದು ಕೋಳಿ ಸಾರು ಮುದ್ದೆ, ಉಪ್ಪೆಸರು ಮುದ್ದೆ, ಇಷ್ಟೇ. ಅಂಥ ಮನುಷ್ಯನ ಮೇಲೆ ಇಂಥ ಆರೋಪ ಮಾಡಿರೋದು ಬಹಳಷ್ಟು ನನಗೆ ನೋವಾಗುತ್ತೆ. ಇವತ್ತು BJPಯವರು ಅವ್ರಿಗೆ ನಾಚಿಕೆನೇ ಇಲ್ಲ, ನೈತಿಕತೆಯೇ ಇಲ್ಲ. ಮುನಿರತ್ನ ಅವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನು ಜರುಗಿಸ್ಬೇಕನ್ನೋದೇ ನಮ್ಮೆಲ್ಲರ ಆಶಯ.